ಎಲ್ರಿಗೂ ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಎಲ್ಲ ನನ್ನ ಪ್ರೀತಿಯ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ಭಕ್ತಾದಿಗಳ ಕುಟುಂಬಕ್ಕೆ ನಿಮ್ಮ ಪ್ರೀತಿಯ Mahi Motivation YouTube ಚಾನಲ್ಗೆ ಸ್ವಾಗತ. ಎಲ್ಲರೂ ಕೂಡ ಯಾವಾಗಲೂ ಚೆನ್ನಾಗಿರಿ. ಶ್ರೀ ರಾಯರ ಆಶೀರ್ವಾದ, ಗುರು ಹಿರಿಯರ ಆಶೀರ್ವಾದ, ತಂದೆ ತಾಯಿಗಳ ಆಶೀರ್ವಾದ, ನಿಮ್ಮ ಕುಲದೇವರ ಆಶೀರ್ವಾದ ಸಂಪೂರ್ಣವಾಗಿ ನಿಮ್ಮ ಮೇಲೆ ಇರಲಿ. ಯಾವಾಗಲೂ ಕೂಡ ನಗ್ನಗ್ತಾ ಇರಿ, ನಗಿಸ್ತಾ ಇರಿ. ನಿಮ್ಮ ನಗು ನೋಡಿ ಕೂಡ ಎಷ್ಟೋ ಜನ ನಗೋರಿರ್ತಾರೆ. ಸಂತೋಷವಾಗಿರಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಸಾಧ್ಯವಾದಷ್ಟು ಕೂಡ ದುಃಖಗಳನ್ನು, ಕಣ್ಣೀರನ್ನು ಸೈಡ್ ಇಡಿ, ಅದ್ರ ಬಗ್ಗೆನೇ ಜಾಸ್ತಿ ಯೋಚನೆ ಮಾಡಬೇಡಿ, ಆಯಿತಾ? ಈ ಒಂದು ವಿಡಿಯೋ ತುಂಬಾ ವಿಶೇಷವಾಗಿರುತ್ತೆ. ಯಾಕಂದರೆ ಈ ಒಂದು ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಿರ್ತಕ್ಕಂತಹ ಸೇವೆ ತುಂಬಾ ಸರಳವಾದಂಥದ್ದು, ಆದರೆ ಇದರ ಒಂದು ಫಲ ಅನ್ನುವಂಥದ್ದು ತುಂಬಾ ಅಪಾರವಾದಂಥದ್ದು, ತುಂಬಾ ನಿಮ್ಮ ಬದುಕಲ್ಲಿ ಬದಲಾವಣೆನ ತಂದುಕೊಡುವಂಥದ್ದು. ಹಬ್ಬ ಅಷ್ಟು ಬದಲಾವಣೆನ ತಂದುಕೊಟ್ಬಿಡುತ್ತಾ ನೀವು ಹೇಳುವಂಥ ಒಂದು ಸೇವೆ ಅಂತ ಅನ್ಬೋದು. ಖಂಡಿತ ಈ ಒಂದು ಸೇವೆ ನಾನು ಕೂಡ ಮಾಡಿದ್ದೀನಿ, ತುಂಬ ಬದಲಾವಣೆ ತಂದುಕೊಡುತ್ತೆ. ಈ ಒಂದು ಸೇವೆನ ದಯವಿಟ್ಟು ಹೇಳ್ತಾ ಇದ್ದೀನಿ, ಹುಡುಗರು ಗಂಡ್ಮಕ್ಳು ಕೂಡ ದಯವಿಟ್ಟು ಮಾಡಿ, ಇದನ್ನು ದಯವಿಟ್ಟು ಮಾಡಿ. ಯಾಕೆ ಮಾಡಬೇಕು, ಯಾರು ಮಾಡಿದರೆ ತುಂಬ ಒಳ್ಳೇದಂತ ಕೂಡ ಹೇಳ್ತೀನಿ. ಯಾಕಂದರೆ ನಾನು ಕೂಡ ಮಾಡಿದ್ದೀನಿ ಇದನ್ನು. ಆದರೆ ನಾನು 9 ವಾರ ಮಾಡಿದ್ದೀನಿ, ನಿಮಗೆ 5 ವಾರ ತಿಳಿಸ್ಕೊಡ್ತೀನಿ. ಇದನ್ನು ಶಕ್ತಿ ದೇವತೆಯ ದೇವಸ್ಥಾನದಲ್ಲಿ ಒಂದು ಸಮಯದಲ್ಲಿ ಮಾಡಬೇಕಾಗತ್ತೆ. ಅದನ್ನು ಮಂಗಳವಾರ ಮತ್ತು ಶುಕ್ರವಾರ ಮಾಡುವಂಥದ್ದು. ಇನ್ನು ಅಮಾವಾಸ್ಯೆ ಬಂದರೆ ಅಮಾವಾಸ್ಯೆ ಟೈಮಲ್ಲಿ ಮಾಡ್ಬೋದು, ಅಮಾವಾಸ್ಯೆ ದಿನ ಮಾಡ್ಬೋದು. ಆದರೆ ಮಂಗಳವಾರ ಶುಕ್ರವಾರ ಮಾಡ್ತೀನಿ ಅಂದರೆ ಅದಕ್ಕೆ ತನ್ನದೇ ಆದಂಥ ಒಂದು ಸಮಯ ಇದೆ, ಆ ಸಮಯ ಕೂಡ ತಿಳಿಸ್ಕೊಡ್ತೀನಿ. ನೋಡಿ, ಮುಖ್ಯವಾಗಿ ಇದನ್ನು ಯಾರು ಮಾಡಿದರೆ ಒಳ್ಳೆಯದು ಅಂತ ಅಂದರೆ ಹಣಕಾಸಿನ ಸಮಸ್ಯೆ. ಹಣಕಾಸಿನ ಸಮಸ್ಯೆ, ಅಯ್ಯೋ ಹಣಕಾಸಿನ ಸಮಸ್ಯೆ ಬಗೆಹರಿದು ಬಿಡುತ್ತಾ ಪೂಜೆ ಮಾಡೋದ್ರಿಂದ? ಬರೀ ಪೂಜೆ ಮಾಡೋದ್ರಿಂದ ಬಗೆಹರೋದಿಲ್ಲ. ನಾವು ಮಾಡುವಂತಹ ಪೂಜೆ ಏನಂತ ಅಂದರೆ ನಮಗೊಂದು ಒಳ್ಳೆ ದುಡಿಮೆ ಸಿಗಬೇಕು. ನಾವು ಕಷ್ಟಪಟ್ಟು ದುಡಿದ್ರೇ ನಾವು ಕೈ ತುಂಬ ಸಂಬಳ ನೋಡೋಕ್ಕೆ ಸಾಧ್ಯ. ಆದರೆ ಇಲ್ಲಿ ಕಷ್ಟಪಟ್ಟು ದುಡಿತಾ ಇದ್ರೂ ಕೂಡ ಕೈ ತುಂಬ ಸಂಬಳ ಸಿಗ್ತಾ ಇಲ್ಲ. ಹಿಂಗೆ ಬಂದ್ಬಿಡುತ್ತೆ ಅಂದರೆ ಹಿಂಗೆ ಹೋಗ್ಬಿಡುತ್ತೆ. ಇದೆಲ್ಲದಕ್ಕೂ ಕೂಡ ಮುಖ್ಯವಾದ ಕಾರಣ ಏನಂತ ಅಂದರೆ ದೃಷ್ಟಿ. ದೃಷ್ಟಿ ದೃಷ್ಟಿ ಆಗತ್ತೆ. ದೃಷ್ಟಿ ಅಲ್ಲಪ್ಪ ಸಾಲ ಅಂತ ಕೆಲವ್ರು ಹೇಳ್ತೀರ, ನಾನು ದೃಷ್ಟಿ ಅಂತ ಹೇಳ್ತೀನಿ. ಯಾಕೆ ದೃಷ್ಟಿ ಅಂತ ಹೇಳ್ತಾ ಇದ್ದೀನಿ ಅಂತ ಅಂದರೆ ಆ ದೃಷ್ಟಿಗಳಾಗಿರೋದಕ್ಕೇ ನಿಮಗೆ ಸಾಲವನ್ನು ಮಾಡ್ಕೊತಿದ್ದೀರಾ. ಇವತ್ತು ಯಾರ್ದೋ ದೃಷ್ಟಿ ಆಗಿದೆ ಅಥವಾ ನಿಮ್ಮದೇ ನಿಮಗೆ ದೃಷ್ಟಿ ಆಗಿದೆ ಅಂತ ಅಂದ್ಕೊಳ್ಳಿ. ನಮ್ಮ ದೃಷ್ಟಿ ನಮಗಾಗೋದು ತುಂಬ ಜಾಸ್ತಿ, ಬೇರೆಯವ್ರದ್ದಾಗತ್ತೆ ಅನ್ನೋದು ಎರಡನೇ ಮಾತು. ನಮ್ಮ ದೃಷ್ಟಿನೇ ನಮಗಾಗತ್ತೆ ಅಂದ್ಕೊಳ್ಳಿ. ಉದಾಹರಣೆಗೆ ಸುಮ್ಮನೆ ಸಿಂಪಲ್ ಆಗಿ ಹೇಳ್ಬಿಡ್ತೀನಿ. ಇವತ್ತು ಕನ್ನಡಿ ಮುಂದೆ ನಿಂತ್ಕೊಂಡ್ರಿ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದೀನಿ, ಇವತ್ತು ನೀಟಾಗಿದ್ದೀನಿ, ಎಲ್ಲ ಒಂದು ರೀತಿ ನಾನು ತುಂಬ ಚೆನ್ನಾಗಿದ್ದೀನಿ ಅನ್ನೋದು ನಮ್ಮಲ್ಲಿ ಬಂತು ಅಂದರೆ ಸಂಜೆನಾರ ತಲೆನೋವು ಬಂದಿರುತ್ತೆ ಅಥವಾ ಸುಸ್ತಾಗಿ ಬಿದ್ದುಬಿಟ್ಟಿರ್ತೀರ, ಏನೋ ಒಂದು ಆಗಿರುತ್ತೆ. ಇಲ್ಲ ಮತ್ತೊಬ್ರು ಯಾರಾದರೂ ಇವತ್ತು ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆಯಾ, ನೀನು ಹಾಕಿದಂಥ ಡ್ರೆಸ್ ಕೂಡ ತುಂಬ ಚೆನ್ನಾಗಿದೆ ಅಂತ ಏನಾರ ಅಂದರೆ ನಮ್ಗೆ ಒಳಗೊಳಗೊಂಥರ ಖುಷಿ, ಇರಲಿ ಬಿಡು ಅಂದ್ಕೊಂಡು ಒಂದು ರೀತಿ. ಇದು ಯಾಕೆ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ ಅಂದರೆ ಇದು ಆಗುವಂಥದ್ದು ಮನುಷ್ಯನಲ್ಲಿ ಸಹಜವಾಗಿ ಆಗುವಂಥದ್ದು. ಏನಾಗುತ್ತೆ, ಒಂದು ಅವ್ರದರ ದೃಷ್ಟಿಯಾಗಿರುತ್ತೆ, ಇಲ್ಲ ನಿಮ್ಮ ಖುಷಿ ನಿಮಗೆ ದೃಷ್ಟಿಯಾಗಿರುತ್ತೆ. ಹಾಗೇನೆ ದುಡಿಮೆಲೂ ಕೂಡ ಹೆಂಗಂತ ಅಂದರೆ ಇವತ್ತು ದುಡಿತಾ ಇದ್ದೀರಾ, ಅಪ್ಪ ನಾನು ಚೆನ್ನಾಗಿ ದುಡಿತಾ ಇದ್ದೀನಿ, ಕೈ ತುಂಬ ಸಂಬಳ ಬರ್ತಾ ಇದೆ, ಇವತ್ತು ನಾಳೆ ಅದನ್ನು ಮಾಡೋಣ, ಮುಂದಿನ ತಿಂಗಳು ಇವತ್ತು ಒಂದು 20,000 ಬರ್ತಾ ಇದೆ ಈ ತಿಂಗಳು ಅಂದ್ಕೊಳ್ಳಿ, 20 20 20, ಆಮೇಲೆ ಏನಾಗ್ಬಿಡುತ್ತೆ ನಿಮ್ಗೊಂದು 80,000 ಅಂತ ಲೆಕ್ಕ ಮಾಡ್ಕೊಂಡು ಇಷ್ಟು ತೀರಿಸ್ಬಿಡೋಣ, ಅಷ್ಟು ಮಾಡೋಣ.
ನೀವು ಬರೆದಿಟ್ಕೊಂಬಿಡಿ, ಅದು ಆಗೋದಿಲ್ಲ ಅವಾಗ ಅಂದ್ಕೊಳ್ಳಿ. ಇವಾಗ 20 20 20 20 80,000 ಅಂದ್ಕೊಳ್ಳಿ, ಆಯಿತಾ? ನೀವು 80,000 ತೊಗೊಂಡು ನಿಮ್ಮದೊಂದು 1 ಲಕ್ಷ ಸಾಲ ಇದೆ ಅಂತ ಅನ್ಕೊಳ್ಳೋಣ. 80,000 4 ತಿಂಗಳಲ್ಲಿ ಮುಟ್ಟಿಸ್ಬಿಡ್ತೀನಿ, 80,000 ಕೊಡ್ತೀನಿ, ಇನ್ನೊಂದು 20,000 ಉಳಿಯುತ್ತೆ, ಕೊಟ್ಬಿಡೋಣ ಬಿಡು, ಈ ಲೆಕ್ಕ ಕೂಡ ಬರ್ತೀರಾ ನೀವು. ಇಲ್ಲಾಂದರೆ 10,000 ಕೊಟ್ಬಿಡೋಣ, ಒಂದು 40,000 ಮುಟ್ಬಿಡುತ್ತೆ. ನೀವು ಹಾಕೋ ಲೆಕ್ಕಾಚಾರ ಇದೆಯಲ್ಲ, ಅದು ಎಂದಿಗೂ ಕೂಡ ಏನಾಗುತ್ತಪ್ಪ ಅಂತ ಅಂದರೆ ಅಲ್ಲಿ ಏನೋ ಒಂದು ಎಡವಟ್ಟಾಗ್ತಾ ಇರುತ್ತೆ. ಬೇಕಿದ್ರೆ ನೋಡಿ, ತುಂಬ ಜನಕ್ಕೆ ಅನುಭವ ಆಗಿರುತ್ತೆ ಇದು. ಯಾಕಾಗತ್ತೆ ಗೊತ್ತಾ? ದೃಷ್ಟಿ. ನಮ್ಮ ಒಂದು ನಿರೀಕ್ಷೆ ಹೆಚ್ಚಾದಂತೆ ನಿರಾಸೆ ಹೆಚ್ಚಾಗತ್ತೆ. ಅಂದರೆ ಆಸೆನೇ ದುಃಖಕ್ಕೆ ಮೂಲ ಅಂತ ಏನು ಹೇಳ್ತಾರೆ ಜನಗಳು, ದೊಡ್ಡವ್ರು ಏನು ಹೇಳ್ಕೊಟ್ಟಿದಾರಲ್ಲ ಅದು ನಿಜ. ಅದು ನಾವು ಏನು ಅನ್ಕೊಂತೀವಿ, ಏನು ಆಸೆ ಪಡ್ತೀವಿ, ಇದು ಆಗುತ್ತಪ್ಪ ಅಂತ ಏನು ಅನ್ಕೊಂತೀವಲ್ಲ, ಅದು ಉಲ್ಟಾ ಆಗುವಂಥ ಸಾಧ್ಯತೆ ತುಂಬ ಇರುತ್ತೆ. ಇದಕ್ಕೂ ಕೂಡ ದೃಷ್ಟಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಅಂದರೆ ನಮ್ಮ ದೃಷ್ಟಿನೇ ನಮಗೆ ಇಷ್ಟು ಬರ್ತಾ ಇದೆ, ಹಿಂಗೆ ಹಿಂಗೆ ಬಂದ್ಬಿಡುತ್ತೆ, ಹಿಂಗೆ ಹಿಂಗೆ ಮಾಡ್ಬಿಡ್ತೀನಿ. ಆ ಸಮಯದಲ್ಲಿ ಹಂಗೆ ಬರಲ್ಲ, ಹಂಗೆ ಬಂದರೂ ಕೂಡ ಏನೋ ಒಂದು ಖರ್ಚುಗಳು ಬಂದ್ಬಿಡುತ್ತೆ. ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ನೀವು ನಾಳೆ ದಿನ ಅದು 80,000 ಸಾಲ ಮುಟ್ಟಿಸ್ಬೇಕು, 1 ಲಕ್ಷ ಸಾಲ ಮುಟ್ಟಿಸ್ಬೇಕಂತ ನಿಮ್ಮ ತಲೆಯಲ್ಲಿ ಇದ್ದರೂ ಕೂಡ ನಾನು ಹೇಳುವಂಥದ್ದು ಏನಂದರೆ, ಅದು ಮನಸ್ಸಲ್ಲಿ ಇಟ್ಕೊಳ್ಳಿ, ಮನೇಲಿ ಹೇಳ್ಕೊಳ್ಳಿ. ಹಾಂ, ಗಂಡ ಆದವನು ಹೆಂಡತಿ ಹತ್ರ ಹೇಳೋದು, ಹೆಂಡತಿ ಆದವರು ಗಂಡನ ಹತ್ರ ಚರ್ಚೆ ಮಾಡುವಂಥದ್ದು, ಮಕ್ಕಳ ಹತ್ರ, ಇಷ್ಟೇ ಇರಬೇಕು. ಇದನ್ನು ಅತಿಯಾಗಿ ಮಾತಾಡಬಾರ್ದು ನಾವುಗಳು, ನಾನೇ ಆಗಲಿ ನೀವೇ ಆಗಲಿ, ಆಯಿತಾ? ನಿಮ್ಮ ಕುಟುಂಬದಲ್ಲಿ ಒಬ್ಬನು ಹೇಳಿದ್ರಲ್ಲಿ ತಪ್ಪಿದರೆ ಕ್ಷಮೆ ಇರಲಿ, ಯಾಕಂದರೆ ಇದು ತುಂಬ ಜನಕ್ಕೆ ಆಗ್ತಾ ಇದೆ. ಇದನ್ನು ನಾನು ತುಂಬ ಆಳವಾಗಿ ತಿಳ್ಕೊಂಡೇ ನಿಮ್ಮ ಹತ್ರ ಮಾತಾಡ್ತಿದ್ದೀನಿ. ಇದನ್ನು ಲೆಕ್ಕಾಚಾರ ಹಾಕೋಬೇಡಿ. ಆ ಒಂದು ಇರಲಿ, ಒಂದ್ಸಲ ಮಾತಾಡ್ತೀರಿ ಬಿಟ್ಬಿಡಿ, ಅದು ತೀರುತ್ತೆ. ನೀವೇನು ಅನ್ಕೊಂಡಿದ್ರಲ್ಲ ಅದೇ ಆಗುತ್ತೆ. ಆದರೆ ಅದ್ರ ಬಗ್ಗೆ ಹೆಚ್ಚಾಗಿ ಮಾತಾಡಿದಾಗ ಅದು ಉಲ್ಟಾ ಹೊಡೆಯುತ್ತೆ, ಉಲ್ಟಾ ಹೊಡೆಯುವಂಥ ಸಾಧ್ಯತೆ ಇರುತ್ತೆ. ಹೌದಪ್ಪ, ಇಷ್ಟೆಲ್ಲ ಆಯಿತು. ಸೇವೆ ಏನು, ಸೇವೆ ಬಗ್ಗೆ ಹೇಳು, ಬರೀ ಮಾತಾಯ್ತಲ್ಲ ಅನ್ನೋರು ಕೂಡ ಇದ್ದೀರಾ. ಖಂಡಿತ ನಿಮ್ಮ ಜೊತೆ ಮಾತಾಡಬೇಕು, ಇದನ್ನು ತಿಳಿಸಿ ಹೇಳ್ಬೇಕಂತಲೇ ಈ ಒಂದು ವಿಡಿಯೋನ ಮಾಡ್ತಿರುವಂಥದ್ದು. ಈ ಸೇವೆ ತುಂಬ ಒಳ್ಳೆ ಸೇವೆ, ಮಾಡಿ ನೀವು. ನೋಡಿ, ಹಣಕಾಸಿನ ಸಮಸ್ಯೆ, ಮದುವೆ ಸೆಟ್ ಆಗ್ತಾ ಇಲ್ಲ ಅನ್ನೋರು, ಗಂಡ ಹೆಂಡತಿಯ ನಡುವೆ ಮನಸ್ತಾಪ ಇದೆ ಅನ್ನುವಂಥವ್ರು, ಆಯಿತಾ? ಮುಖ್ಯವಾಗಿ ಏನಂತ ಅಂದರೆ ಮಾಡೋ ಕೆಲಸದಲ್ಲಿ ಬರೀ ಫೇಲ್ಯೂರ್ ಆಗ್ತಾ ಇದೆ, ಏನು ಕೆಲಸಗಳಾಗ್ತಾ ಇಲ್ಲ ಅನ್ನೋರು, ಅಥವಾ ಯಾರ್ದು ಕೆಟ್ಟ ದೃಷ್ಟಿ ಇದೆಯೋ ನಮ್ಮ ಮೇಲೆ ಗೊತ್ತಿಲ್ಲ, ಕೆಟ್ಟ ದೃಷ್ಟಿಗಳು ತುಂಬ ಆಗಿದೆ ಜನಗಳದಲ್ಲದೆ ಮತ್ತೆ ಇನ್ನೊಂದೇನೋ ಅಂದ್ಕೊಂಡ್ರು ಕೂಡವೇ ಯಾರ್ದೋ ದೃಷ್ಟಿ ಬಿದ್ದುಬಿಟ್ಟಿದೆ ನಮ್ಮ ಮನೆ ಮೇಲೆ, ಏನು ಕೆಲಸಗಳಾಗ್ತಾ ಇಲ್ಲ, ಯಾವ ದೇವರು ಕೂಡ ನಮ್ಮ ಮನೆಗೆ ಬರ್ತಾ ಇಲ್ವೋ ಏನೋ, ನಮ್ಮ ಮನೇಲಿ ಇತ್ತೀಚೆಗೆ ಏನೋ ಒಂದು ರೀತಿ ವಾತಾವರಣ ಅನ್ನೋದೇ ನೆಮ್ಮದಿ ಅನ್ನೋದೇ ಇಲ್ಲ, ಏನೋ ಜಗಳಗಳಾಗುತ್ತೆ, ಕಣ್ಣೀರು ಹಾಕೋದಾಗುತ್ತೆ, ಹಿಂಗೆಲ್ಲ ಆಗ್ತಾ ಇದೆ ಅನ್ನೋರು ಮೊದಲು ತಪ್ಪದೇ ಈ ಸೇವೆನ ಮಾಡಿ. ಮುಖ್ಯವಾಗಿ ನಾನು ಹೇಳುವಂಥದ್ದು ಏನಂದರೆ, ಡ್ರೈವಿಂಗ್ ಮಾಡುವಂಥವ್ರು, ಡ್ರೈವರ್ ಅಣ್ಣ ತಮ್ಮಂದ್ರಿಗೆ ಹೇಳ್ತಾ ಇದ್ದೀನಿ. ನಾನು ಕೂಡ ಒಂದು ಸಮಯದಲ್ಲಿ ಡ್ರೈವರ್ ಆಯಿತಾ, ಓಪನ್ ಆಗಿ ಹೇಳ್ತಾ ಇದ್ದೀನಿ ನಿಮಗೆ. ತುಂಬ ಒಳ್ಳೆಯದಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಈ ಸೇವೆನ ನೀವು ಕೂಡ ಮಾಡಿ. ಯಾರೆಲ್ಲ ಡ್ರೈವಿಂಗ್ ಮಾಡ್ತಾ ಇರ್ತೀರಲ್ಲ, ಮನೇಲೂ ಕೂಡ ಇರ್ತಾರಲ್ವಾ. ಈಗ ಅಕ್ಕ ತಂಗಿರು ನನಗೆ ಎಷ್ಟೋ ಜನ ನನಗೆ ಮೆಸೇಜ್ ಮಾಡೋದನ್ನ ನೋಡಿದ್ದೀನಿ, ನಮ್ಮ ಹಸ್ಬೆಂಡ್ ಅವರು ಡ್ರೈವರ್ ಇದ್ದಾರಣ್ಣ, ಸರಿಯಾಗಿ ಇದಾಗ್ತಾ ಇಲ್ಲ ಅಂತ ಹೇಳೋರು ಕೂಡ ಇದ್ದಾರೆ. ನನ್ನ ಅಕ್ಕ ತಂಗಿರು ಕಾರು ಓಡಿಸ್ತಾ ಇದ್ದಾರೆ, ನಮ್ಮ ಯಜಮಾನರು ಬೆಂಗಳೂರಲ್ಲಿ ಇರ್ತಾರೆ, ಅಥವಾ ಇನ್ನೆಲ್ಲೋ ಕಂಪ್ನಿಲಿ ಬಿಟ್ಟಿರ್ತಾರೆ, ಸರಿಯಾಗಿ ಪೇಮೆಂಟ್ ಆಗ್ತಾ ಇಲ್ಲ, ಅಥವಾ ಗಾಡಿದು ಏನೋ ಒಂದು ಖರ್ಚು ಬರ್ತಾ ಇರುತ್ತೆ, ಅಥವಾ ರಿಪೇರಿ ಏನೋ ಒಂದು ಬರ್ತಾ ಇದೆ ಅಣ್ಣ, ಬಿಸ್ನೆಸ್ ಸಾಲ್ತಾ ಇಲ್ಲ, ನಾವು ಮಾಡುವಂಥ ಕೆಲಸದಲ್ಲೇ ಯಶಸ್ಸು ಸಾಲ್ತಾ ಇಲ್ಲ, ಪುಟ್ಟ ಪುಟ್ಟ ಮಕ್ಕಳಿದೆ ಅಂತ ಎಷ್ಟೋ ಜನ ಅಕ್ಕ ತಂಗಿರು ಅಣ್ಣ ತಮ್ಮಂದಿರು ಕೂಡ ನನಗೆ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡಿ ಮಾತಾಡಿದ್ದೀರಾ. ನೋಡಿ, ನೀವು ಕೂಡ ಈ ಸೇವೆನ ತಪ್ಪದೇ ಮಾಡಿ.
ತಪ್ಪದೇ ಮಾಡಿ. ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂದರೆ, ಇದರ ಒಂದು ಪ್ರತಿಫಲ ತುಂಬ ಚೆನ್ನಾಗಿದೆ, ತುಂಬ ಒಂದು ಲಾಭವನ್ನು ತಂದುಕೊಡುತ್ತೆ. ಲಾಭ ಅಂತ ಅಂದರೆ ಏನು, ನಮಗೆ ಲಕ್ಷಾನುಗಟ್ಟಲೆ ಅಲ್ಲ, ಮಾಡುವಂಥ ಕೆಲಸದಲ್ಲಿ ತುಂಬಾ ಉಸಿರಾಟ ಆಡ್ತೀರ. ಈಗ ಉಸಿರಾಡ್ತಾ ಇಲ್ಲ ನಿಮಗೆ, ಎಷ್ಟು ದುಡಿತೀನಿ ಸಾಲ್ತಾ ಇಲ್ಲಲ್ಲ ಮರೆ, ಏನು ಮಾಡಲಿ ಅಂತ. ನಾನು ತುಂಬ ಸಿಂಪಲಾಗಿ ಹೇಳ್ತಾ ಇದ್ದೀನಿ ಸುಮ್ಮನೆ, ಆದರೆ ನಿಮಗೆ ಅದನ್ನು ಅರಗಿಸ್ಕೊಳ್ಳೋಕ್ಕಾಗಲ್ಲ, ಹೊಟ್ಟೆ ತುಂಬ ಊಟ ಮಾಡೋಕ್ಕಾಗಲ್ಲ, ಅಷ್ಟು ಮಾಡ್ತಾ ಇದ್ದೀರಾ ನೋಡಿ. ದಯವಿಟ್ಟು ಈ ಸಮಸ್ಯೆನ ಅನುಭವಿಸ್ತಿರುವಂಥವರು ನಿಮ್ಮ ಊರಲ್ಲಿ, ನಿಮ್ಮ ಮನೆ ಹತ್ತಿರ ಇರುವಂಥದ್ದಾಗಲಿ, ನಿಮಗೆ ಹತ್ತಿರ ಇರುವಂಥದ್ದಾಗಲಿ, ದೇವಿಯ ದೇವಸ್ಥಾನದಲ್ಲಿ ಶುಕ್ರವಾರ ಮಂಗಳವಾರ ಮಾಡುವಂಥದ್ದು. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಶುಕ್ರವಾರ ಮಂಗಳವಾರ ಅಥವಾ ಅಮಾವಾಸ್ಯೆ ದಿನ ಮಾಡುವಂಥದ್ದು. ನೀವು 5 ವಾರ ಮಾಡಬೇಕಾಗತ್ತೆ. ಈಗ ಸೋಮವಾರ, ಈಗ ಮಂಗಳವಾರ ಸ್ಟಾರ್ಟ್ ಮಾಡಿದ್ರೆ ಅಂದ್ಕೊಳ್ಳಿ, ಮಂಗಳವಾರ ಮಾಡ್ತೀರಾ, ಮತ್ತು ಶುಕ್ರವಾರ ಮಾಡ್ತೀರಾ, ಮತ್ತೆ ಮಂಗಳವಾರ ಮಾಡ್ತೀರಾ, ಮತ್ತೆ ಶುಕ್ರವಾರ ಮಾಡ್ತೀರಾ, ಮತ್ತೆ ಮಂಗಳವಾರ ಬರುತ್ತೆ. 5 ವಾರ ಮಾಡುವಂಥದ್ದು ಆಯಿತಾ. ಏನು ಮಾಡಬೇಕು ದೇವಸ್ಥಾನಕ್ಕೆ ಹೋಗಿ? ದೇವಸ್ಥಾನಕ್ಕೆ ಹೋಗಿ ನೀವು ಮಾಡುವಂಥದ್ದು ನಿಂಬೆಹಣ್ಣಿನ ದೀಪ ಬೆಳಗಬೇಕು. ಯಾವ ರೀತಿ ಬೆಳಗಬೇಕು, ನಿಮ್ಗೆ ಏನೇನು ಬೇಕಾಗುತ್ತೆ ಅನ್ನೋದ್ರ ಬಗ್ಗೆ ಹೇಳ್ಕೊಡ್ತೀನಿ. 5 ವಾರ ಮಾಡುವಂಥದ್ದು ಆಯಿತಾ. 5 ವಾರ ಮಾಡುವಂಥದ್ದು. ಒಂದು ತಟ್ಟೆ, ಒಂದು ಪ್ಲೇಟ್ನ ತಗೋಬೇಕು. ಆ ಪ್ಲೇಟಲ್ಲಿ ಸ್ವಲ್ಪ ಹೂವು, ನಿಮ್ಮ ಮನೆ ಹತ್ರ ಯಾವ ಹೂವಿದೆ ಒಂದೆರಡು ಹೂವನ್ನ ಇಡಿ. ಇಟ್ಬಿಟ್ಟು ಆ ತಟ್ಟೆಗೆ ಅರಿಶಿಣ ಕುಂಕುಮ ಹಚ್ಚುವಂಥದ್ದು. ಮೊದಲನೇ ದಿನ ಹೋಗ್ತಾ ಇದ್ದೀರಿ ಅಂದ್ಕೊಳ್ಳಿ, 5 ವಾರ ಮಾಡ್ತಾ ಇದ್ದೀರಲ್ವಾ, ಮೊದಲನೇ ದಿನ ಹೋಗ್ತಾ ಇದ್ದೀರಿ, ಒಂದು ನಿಂಬೆಹಣ್ಣು ತಗೊಂಡೋಗೋದು, ಒಂದೇ ನಿಂಬೆಹಣ್ಣು ಮೊದಲನೇ ದಿನ. ಅದನ್ನು ಕಟ್ ಮಾಡ್ಕೊಳ್ಳೋದು. ಕಟ್ ಮಾಡ್ಕೊಂಬಿಟ್ಟು ಅದನ್ನೇನು ಮಾಡೋದು, ರಸ ಎಲ್ಲ ತೆಗೆದ್ಬಿಡಿ. ನಿಂಬೆಹಣ್ಣಿನ ರಸ ಇರುತ್ತಲ್ಲ ಅದೆಲ್ಲವೂ ಕೂಡ ಕಂಪ್ಲೀಟಾಗಿ ತೆಗೆದ್ಬಿಡಿ. ತೆಗೆದು ನಿಂಬೆಹಣ್ಣನ್ನು ಉಲ್ಟಾ ಮಾಡುವಂಥದ್ದು. ತುಂಬ ಜನಕ್ಕೆ ಗೊತ್ತು, ಆದರೆ ಗೊತ್ತಿಲ್ಲದಿರೋರ್ಗೂ ಗೊತ್ತಾಗಬೇಕು, ಅದು ನನ್ನ ಕರ್ತವ್ಯ, ತಿಳಿಸ್ಕೊಡ್ತಾ ಇದ್ದೀನಿ. ನಿಂಬೆಹಣ್ಣನ್ನು ಉಲ್ಟಾ ಮಾಡಿ, ಉಲ್ಟಾ ಮಾಡಿಬಿಟ್ಟು ಏನು ಮಾಡ್ತಾರೆ, ಹೂ ಬತ್ತಿ ಬರುತ್ತೆ ಗೊತ್ತಲ್ವಾ, ಹೂ ಬತ್ತಿನ ಸ್ವಲ್ಪ ತುಪ್ಪ ಬೇಕಾಗುತ್ತೆ. ಈ ವಿಡಿಯೋದಲ್ಲಿ ಇದೊಂದು ಸ್ವಲ್ಪ ಖರ್ಚು ಬರುತ್ತಂತ ಅನ್ಕೊತೀನಿ, ಕ್ಷಮೆ ಇರಲಿ, ಸ್ವಲ್ಪ ಖರ್ಚು ಬರ್ಬೋದೇನೋ. ತುಪ್ಪ ಬೇಕಾಗತ್ತೆ. ನೀವು 10 ರೂಪಾಯಿ ತುಪ್ಪ ತೊಗೊಂಡ್ರು ಕೂಡ ಓಕೆ. ಅದರಲ್ಲಿ ಅದ್ದಿ ನೀವೇನು ಮಾಡ್ಬೇಕಂತ ಅಂದರೆ, ತುಪ್ಪ ಬತ್ತಿ ಬರುತ್ತಲ್ವ, ಅದನ್ನು ತುಪ್ಪದಲ್ಲಿ ಅದ್ದಿ, ಅಥವಾ ನಿಮ್ಮ ಹತ್ರ ಎಣ್ಣೆ ಇದ್ದರೂ ಕೂಡ ಎಣ್ಣೆ ಹಾಕಿದ್ರು ಕೂಡ ನಡೆಯುತ್ತಮ್ಮ, ಏನು ತೊಂದರೆ ಇಲ್ಲ ಆಯಿತಾ. ಅದನ್ನು ಹಾಕುವಂಥದ್ದು. ಆ ದೀಪ ಮಾಡಿರ್ತೀರಲ್ಲ, ಹೂ ಬತ್ತಿನ ನೆನೆಸ್ಬಿಟ್ಟು, ಎಣ್ಣೆಯಲ್ಲಿ ನೆನೆಸ್ಬಿಟ್ಟು ಏನು ಮಾಡಿ, ಅಥವಾ ತುಪ್ಪದಲ್ಲಾದರೂ ಕೂಡ ನೆನೆಸ್ಬಿಟ್ಟು ಏನು ಮಾಡಿ ಅದರಲ್ಲಿ ಹಾಕಿ ಆಯಿತಾ. ಯಾವುದರಲ್ಲಿ ನಿಂಬೆಹಣ್ಣಿನಲ್ಲಿ ಹಾಕ್ಬಿಟ್ಟು ಎರಡೂ ಕಡೆ ಎರಡೆರಡು ತೊಗೊಂಬಿಡಿ, ಅದರಲ್ಲೆರಡು ಇದರಲ್ಲೆರಡು. ಒಂದು ನಿಂಬೆಹಣ್ಣು ತೊಗೊತೀರಾ, ಕಟ್ ಮಾಡ್ತೀರಾ, ಅದನ್ನು ಉಲ್ಟಾ ಮಾಡ್ತೀರಾ, ರಸ ಮಾಡಿ ರಸ ಎಲ್ಲ ತೆಗೆದು ಉಲ್ಟಾ ಮಾಡ್ತೀರಾ, ಅದರಲ್ಲಿ ಹೂ ಬತ್ತಿನ ಹಾಕ್ತೀರಾ, ಎಣ್ಣೆನ ಹಾಕ್ತೀರಾ, ಅಥವಾ ತುಪ್ಪದಲ್ಲಿ ಅದ್ದಿ ಇಡ್ತೀರಾ. ಇಟ್ಬಿಟ್ಟು ಏನು ಮಾಡಬೇಕಂದ್ರೆ ಅದಕ್ಕೂ ಕೂಡ ಅರ್ಶಿಣ ಕುಂಕುಮ ಹಚ್ಚುವಂಥದ್ದು. ಹಚ್ಚಿಬಿಟ್ಟು ನಿಮ್ಮ ಮನೆ ಹತ್ರ ಇರುವಂಥ ದೇವಸ್ಥಾನ, ಅಂದರೆ ದೇವಿಯ ದೇವಸ್ಥಾನ, ತುಂಬ ಜನಕ್ಕೆ ಕುಲದೇವರು ಕೂಡ ಅಲ್ಲೇ ಇದ್ದಾರೆ, ಅಂದರೆ ಮನೆ ದೇವರು ಕೂಡ ಅಲ್ಲೇ ಇದ್ದಾರೆ. ಗ್ರಾಮ ದೇವತೆ ಇರ್ತಾರೆ, ಅದು ಅವರೇ ನಿಮ್ಮ ಮನೆ ದೇವರಾಗಿರ್ತಾರೆ, ಕುಲದೇವರಾಗಿರ್ತಾರೆ. ಹೋಗ್ತೀರಾ, ಹಚ್ತೀರಾ. ನೀವೇನು ಮಾಡ್ಬೇಕಂದ್ರೆ ನಿಂಬೆಹಣ್ಣನ್ನು ಇಟ್ಕೋತೀರಲ್ವ, ಆ ಕಡೆ ಈ ಕಡೆ ಇಟ್ಟು ಬತ್ತಿನ ಹಾಕ್ತಿರಲ್ವ, ಹಾಕ್ಬಿಟ್ಟು ಏನು ಮಾಡ್ಬೇಕಂದ್ರೆ ನೀವು ರಾಹುಕಾಲದ ಸಮಯದಲ್ಲಿ ದೀಪವನ್ನು ಯಾರಿಗೇನು ಕಷ್ಟ ಇದೆ ನೋಡಿ ನಿಮ್ಮ ಜೀವನದಲ್ಲಿ, ಅದನ್ನು ದೇವಿ ಹತ್ರ ಹೇಳ್ಕೊಂಡು ರಾವು ಕಾಲದಲ್ಲೇ ನೀವು ದೀಪವನ್ನು ಹಚ್ಚಿ, ಅವರೇ ಹಚ್ಚಬೇಕು, ಇದನ್ನ ನೆನ್ಪಿಟ್ಕೊಳ್ಳಿ. ಈಗ ನಿಮಗೆ ಕಷ್ಟ ಇದೆ, ನೀವೇನೋ ಮಾಡ್ತಾ ಇದ್ದೀರಿ ಅಂದರೆ ನೀವೇ ಹಚ್ಚಬೇಕು. ನಿಮ್ಮ ಮನೆಯವರು, ಅಣ್ಣ ತಮ್ಮಂದ್ರೆ ಇವರಲ್ಲ, ನೀವೇನೋ ಅನ್ಕೊಂಡಿದ್ದೀರಲ್ಲ ನೀವೇ ಹಚ್ಬೇಕು. ಯಾರು ಮಾಡ್ತಾ ಇದ್ದೀರಾ 5 ವಾರ ಕೂಡ ನೀವೇ ದೀಪ ನೀವೇ ಹಚ್ಚಬೇಕು. ತಟ್ಟೆ ಅವ್ರು ಹಿಡ್ಕೊಂಡ್ರು ಕೂಡ ಒಬ್ಬರು, ದೀಪವನ್ನು ಮಾತ್ರ ನೀವೇ ಹಚ್ಚಬೇಕು. ಅದು ರಾಹು ಕಾಲದಲ್ಲೇ. ರಾಹು ಕಾಲದಲ್ಲಿ ಹಚ್ಚಿ ಆ ತಾಯಿಗೆ, ನಿಮ್ಮ ಮನೆ ಹತ್ರ ಇರ್ತಾರಲ್ಲ ತಾಯಿ, ಅವ್ರಿಗೆ ಬೆಳಗುವಂಥದ್ದು 5 ಸಲ ಆಗಲಿ 11 ಸಲ ಆಗಲಿ ನಿಮ್ಮ ಮನಸ್ಸಲ್ಲಿರುವುದನ್ನು ಅಮ್ಮ ಎಲ್ಲ ದೃಷ್ಟಿನೂ ತೆಗೆದಾಕು. ನಿಂಬೆಹಣ್ಣಿನ ದೀಪದ ಒಂದು ವಿಶೇಷತೆ ಏನಂತ ಅಂದರೆ, ಆರತಿಯ ವಿಶೇಷತೆ ಏನಂದರೆ ದೃಷ್ಟಿನ ತೆಗೆದಾಕತ್ತೆ, ಕಂಪ್ಲೀಟಾಗಿ ತಾಯಿ ತೆಗೆದಾಕ್ತಾರೆ. ಇದು ಶಕ್ತಿ ದೇವತೆಯ ದೇವಸ್ಥಾನದಲ್ಲಿ, ಮನೇಲಿ ಮಾಡಬೇಡಿ ನಿಂಬೆಹಣ್ಣಿನ ದೀಪ ಸೇವೆ, ಮನೇಲಿ ಮಾಡಬೇಡಿ, ಅಲ್ಲಿ ಮಾಡಿ ಆಯಿತಾ. ರಾವು ಕಾಲದಲ್ಲಿ ಮಂಗಳವಾರ ಹೋದ್ರಂದರೆ ರಾವು ಕಾಲದಲ್ಲಿ. ಇನ್ನು ಎರಡನೇ ದಿನ ಹೋದಾಗ 2 ನಿಂಬೆಹಣ್ಣು ತಗೊಂಡೋಗೋದು. ಒಂದನೇ ದಿನ 1 ನಿಂಬೆಹಣ್ಣು ಕಟ್ ಮಾಡಿದರೆ 2 ದೀಪ ಆಯಿತು. ಎರಡನೇ ದಿನ 2 ನಿಂಬೆಹಣ್ಣು ತಗೊಂಡೋದ್ರೆ 4 ದೀಪ ಆಗುತ್ತೆ ಆಯಿತಾ. ಅದನ್ನು ಕಟ್ ಮಾಡ್ತೀರಾ ಸೇಮು. ಆಮೇಲೆ ಮೂರನೇ ದಿನ 3 ನಿಂಬೆಹಣ್ಣು, ಅದು 6 ದೀಪ ಆಗುತ್ತೆ. ನಾಲ್ಕನೇ ದಿನ 4 ನಿಂಬೆಹಣ್ಣು, ಅದು 8 ದೀಪ ಆಗುತ್ತೆ. ಐದನೇ ದಿನ 5 ನಿಂಬೆಹಣ್ಣು 10 ದೀಪ ಆಗುತ್ತೆ. 5 ದಿನಕ್ಕೆ ಕಂಪ್ಲೀಟ್ ಆದಮೇಲೆ ಆ ತಾಯಿ ಹತ್ರ ನಮಸ್ಕಾರ ಮಾಡಿಕೊಂಡು, ತಾಯಿ ನಾನು ನನ್ನ ಕೆಲಸಗಳೆಲ್ಲ ಆದಮೇಲೆ ನನ್ನ ಕೆಲಸಗಳು ನೀವು ಮಾಡಿಕೊಡ್ತೀರ ಅನ್ನೋ ಸಂಪೂರ್ಣ ನಂಬಿಕೆ ಇದೆ, ಎಲ್ಲ ದೃಷ್ಟಿನ ತೆಗೆದಾಕಮ್ಮ ತಾಯಿ, ನಾನು ಕುಟುಂಬ ಸಮೇತ ಬಂದು ನಿಮಗೆ ಉಡಿ ತುಂಬ್ತೀನಿ, ನನ್ನ ಕೈಲಾದಂಥ ಸೇವೆ ಏನೋ ಒಂದು ಮಾಡ್ತೀನಿ ತಾಯಿ, ನಾನು ನಿಮ್ಮ ಆಶೀರ್ವಾದ ಇರಲಿ ಅಂತ. ಇದನ್ನು ಯಾರೇ ಆಗಲಿ, ಗಂಡ ಬೆಂಗಳೂರಲ್ಲಿ ಕೆಲಸ ಮಾಡ್ತಿದ್ದಾರೆ, ಏನೂ ಆಗ್ತಾಯಿಲ್ಲ ಕೆಲಸಗಳು, ಅವ್ರಿಗೇನು ದೃಷ್ಟಿ ಬಿತ್ತೋ ಏನೋ, ಮೊದಲೆಲ್ಲ ತುಂಬ ಚೆನ್ನಾಗಿ ಹಾರ್ಡ್ ವರ್ಕ್ ಮಾಡ್ತಾಯಿದ್ರು, ತುಂಬ ಕೆಲಸಗಳನ್ನ ಮಾಡ್ತಾಯಿದ್ರು, ಬಟ್ ದೃಷ್ಟಿದೋಷ ಅನ್ನೋದು ತುಂಬ ಆಗ್ಬಿಟ್ಟಿದೆ. ಅಥವಾ ಗಂಡ ಹೆಂಡತಿ ಅನ್ನೋರು ದೂರ ಇದ್ದೀವಿ, ಅಥವಾ ಏನೋ ನಮ್ಮ ಗಂಡ ಹೆಂಡತಿ ನಡುವೆ ಯಾರೊಬ್ರು ಬಂದ್ಬಿಟ್ಟವ್ರೆ, ಏನೋ ನಡೀತಾ ಐತೆ, ಬಿಸ್ನೆಸ್ ಸರಿಯಾಗಿ ನಡೀತಾ ಇಲ್ಲ, ನಮ್ಮದೊಂದು ಅಂಗಡಿ ತುಂಬ ಚೆನ್ನಾಗಿತ್ತು, ಮೊದಲೆಲ್ಲ ತುಂಬ ಚೆನ್ನಾಗಿ ವ್ಯಾಪಾರ ಆಗ್ತಿತ್ತು, ಯಾರು ಕೆಟ್ಟ ಕಣ್ಣು ಬಿದ್ದುಬಿಡ್ತೋ ಏನೋ, ವ್ಯಾಪಾರ ಕೂಡ ಡಲ್ ಆಗಿದೆ, ಏನೂ ನಡೀತಾ ಇಲ್ಲ ಅನ್ನೋರು ಕೂಡ ಮನೇಲಿ ಯಾರು ಒಬ್ಬರಾದರೂ ಕೂಡ ಈ ಸೇವೆನ ಮಾಡಿ. ಅದು ಶಕ್ತಿ ದೇವತೆಯ ದೇವಸ್ಥಾನ, ದೇವತೆಯ ದೇವಸ್ಥಾನ ಅಂತ ಊರಲ್ಲಿ ಇದ್ದೇ ಇರುತ್ತಲ್ವ, ಮಾಡಿ. ಆದರೆ ದೇವಸ್ಥಾನಕ್ಕೆ ಹೋಗೋ ಮುನ್ನ ನೀವು ಮನೆ ದೇವರಿಗೆ ದೀಪವನ್ನು ಹಚ್ಚಿ, ಮನೇಲಿ ದೀಪವನ್ನು ಹಚ್ಚಿ, ವಿನಾಯಕರು ಎಲ್ಲರ ದೇವ್ರದ್ದು ಕೂಡ ಶ್ರೀ ರಾಯರ ಕೂಡ ಆಶೀರ್ವಾದವನ್ನು ಪಡ್ಕೊಂಡು ಈ ಸೇವೆನ ಮಾಡುವಂಥದ್ದು. ರಾಯರ ಆಶೀರ್ವಾದದಿಂದ ಈ ಸೇವೆನ ಮಾಡುವಂಥದ್ದು ನೀವು ಆಯಿತಾ. ಗುರುಗಳ ಆಶೀರ್ವಾದ ಕೂಡ ಬೇಕು. ಮನೆಯಲ್ಲಿ ತಂದೆ ತಾಯಿಗಳು ಎಲ್ಲರಿಗೂ ಕೂಡ ಇದ್ದೇ ಇರುತ್ತೆ ನಿಮಗೆ. ಮನೆ ದೇವರ ಆಶೀರ್ವಾದ, ಗುರುಗಳ ಆಶೀರ್ವಾದವನ್ನು ತಗೊಂಡು ಈ ಸೇವೆನ ಮಾಡಿ. ಇನ್ನು ಅಮಾವಾಸ್ಯೆ ಸಮಯದಲ್ಲಿ ಮಾಡ್ತೀನಿ ಅಂದರೆ ಯಾವ ಟೈಮಲ್ಲಾದರೂ ಹಚ್ಬೋದು ನೀವು. ಅಮಾವಾಸ್ಯೆ ಟೈಮಲ್ಲಿ ಮಾಡ್ತೀನಿ ಅಂದರೆ ಯಾವ ಟೈಮಲ್ಲಾದರೂ ಕೂಡ ಮಾಡಿ. ಆದರೆ ಮಂಗಳವಾರ ಶುಕ್ರವಾರ ಹೋದರೆ ಮಾತ್ರ ರಾವು ಕಾಲದಲ್ಲೇ ಮಾಡಿ, ನಡುವೆ ಮಾಡಬೇಡಿ. ಆ ದಿನ ನಾನ್ ವೆಜ್ ತಿನ್ನಬೇಡಿ. ಇವತ್ತು ಮಂಗಳವಾರ ದೀಪವನ್ನು ಹಚ್ತಾ ಇದ್ದೀನಿ ಅಂತ ಅಂದರೆ ಯಾರಾದರೂ ಕೂಡ ನಾನ್ ವೆಜ್ ತಿನ್ನೋರು, ಮಾಂಸಾಹಾರ ತಿನ್ನುವಂಥವ್ರು ಇದ್ದರೆ ಅಂದರೆ ಆವತ್ತಿನ ದಿನ ಸೇವಿಸಬೇಡಿ. ಆವತ್ತಿನ ದಿನ ದಯವಿಟ್ಟು ಕೂಡ ಬಿಟ್ಬಿಡಿ. ಮಂಗಳವಾರ ಬಿಟ್ಬಿಡ್ತೀರಾ, ಇನ್ನು ಬುಧವಾರ ನೀವು ಏನಾದರೂ ಮಾಡಿ. ಆದರೆ ಮತ್ತೆ ಶುಕ್ರವಾರ ಇರುತ್ತಲ್ವ, ಹಿಂದಿನ ದಿನನೇ ಆ ಥರ ಏನಾದರೂ ತಿಂದಿದ್ರೆ ನೀವು ಮನೆಯನ್ನೆಲ್ಲ ಒರೆಸ್ಕೊಳ್ಳಿ. ರಾಯರ ಭಕ್ತರಂತೂ ಆಲ್ಮೋಸ್ಟ್ ಯಾರೂ ಕೂಡ ಗುರುವಾರ ದಿನ ಸೇವಿಸಲ್ಲ ಆಯಿತಾ. ಈ ಒಂದು ಸೇವೆನ ಪ್ರತಿಯೊಬ್ಬರು ಕೂಡ ಮಾಡಿ. ಎಷ್ಟು 5 ವಾರ ಮಾಡಿ. ಹೌದಪ್ಪ ನೀನೇನೋ ಮಾಡಿದ್ದೀನಂದಲ್ಲ, ನೀನು ಎಷ್ಟು ವಾರ, 9 ವಾರ ಎಲ್ಲಿ ಮಾಡಿದೆ ಅಂತ ಕೂಡ ಕೇಳೋರು ಇರ್ತೀರ.
ನಾನು ಈ ಒಂದು ಸೇವೆನ ಬೆಂಗಳೂರಲ್ಲಿ ಬನಶಂಕರಮ್ಮನ ದೇವಸ್ಥಾನ, ಬನಶಂಕರಿನಲ್ಲಿರುವಂತಹ ತಾಯಿ ಬನಶಂಕರಮ್ಮನ ದೇವಸ್ಥಾನದಲ್ಲಿ 9 ವಾರ ಮಾಡಿದ್ದೀನಿ. ಒಂದನೇ ದಿನ ಹೋಗೋದು, ಒಂದು ನಿಂಬೆಹಣ್ಣು ತಗೊಳೋದು, ಸೇಮ್ ನಿಮ್ಗೇನು ಹೇಳ್ದೆ ಅದೇ ರೀತಿ ಮಾಡಿದಂಥದ್ದು. ಆದರೆ ಸತ್ಯವಾಗ್ಲೂ ಹೇಳ್ತಾ ಇದ್ದೀನಿ, ತಾಯಿ ಸೇವೆನ ನಾನು 9 ವಾರ ಅಂದ್ಕೊಂಡು ಒಂದು ವಾರ ಡಿಲೇ ಏನೋ ಹಿಂಗೇನೋ ಆಯಿತು ನಂದು. ಒಂದೊಂದು ವಾರ ನಮಗೆ ಆಗಿಲ್ಲ ಅಂದರೂ ಕೂಡ ಅಡ್ಡಿ ಇಲ್ಲ, ಆದರೆ ಆ ಸೇವೆನ ಮಾಡಿಬಿಡಿ, ಬಿಡಬೇಡಿ, ಆಯಿತಾ. ನಾನು 2 ವಾರ ತಡವಾಗಿ ಮಾಡಿದೆ, 9ನೇ ವಾರ ಬಂದಮೇಲೆ ಆ ವಾರಕ್ಕೆ ಮಾಡೋಕ್ಕಾಗಲಿಲ್ಲ ನನಗೆ, ಒಂದು 2-3 ವಾರ ಲೇಟಾಗೇ ನಾನು ಮಾಡಿದೆ. ಆದರೆ ನೀವು ಆ ಥರ ಮಾಡಬೇಡಿ. ಆದರೆ ಇದು ಖುಷಿ ವಿಚಾರ ಏನಂತ ಅಂದರೆ, 9 ವಾರ ನಾನು ಅನ್ಕೊಂಡಿದ್ನಲ್ಲ, ಆ 9 ವಾರ ಆಗೋದ್ರೊಳಗೆ, ಹಬ್ಬ ಅಂದರೆ ಒಂದು 4 ವಾರ ಹಚ್ಚಿದ್ನೇನೋ ನನ್ನ ತಾಯಿಗೆ, ಕಂಟಿನ್ಯೂಸ್ ಆಗಿ ಹೋಗಿದ್ದೆ ವಾರ ವಾರ, ಅಂದರೆ ಮಂಗಳವಾರ ಶುಕ್ರವಾರ ಹಿಂಗೆ ಹೋಗ್ತಾ ಇದ್ದೆ. ಹೋಗಿ ತಾಯಿಗೆ ರಾಹುಕಾಲದಲ್ಲಿ ದೀಪವನ್ನು, ಈಗಲೂ ಕೂಡ ಸಾವಿರಾರು ಜನಗಳು ಬನಶಂಕರಮ್ಮ ತಾಯಿಗೆ ಬರ್ತಾರೆ. ಬೇಕಿದ್ರೆ ನೀವು ಬನಶಂಕರಮ್ಮನ ತಾಯಿ ವಿಶೇಷತೆ ನೋಡ್ಬೋದು. ನೀವು ತಾಯಿಗೆ ಬಂದು ಆ ದೀಪವನ್ನು ಬೆಳಗ್ತಾರೆ. ಅದು ರಾಹು ಕಾಲದಲ್ಲೇ ಹಚ್ತಾರೆ ತುಂಬ ಜನಗಳು. ಎಷ್ಟಂದರೆ ಸಾವಿರಾರು ಜನಗಳು ಬರ್ತಾರೆ ಅಲ್ಲಿ, ಅಷ್ಟು ಇಷ್ಟು ಅಂತಲ್ಲ, ಸಾವಿರಾರು ಜನಗಳು. ಒಂದೊಂದು ಸಲ ಅಲ್ಲಿ ಕಾಲಿಡೋಕ್ಕೂ ಕೂಡ ಜಾಗ ಇರೋದಿಲ್ಲ, ಅಷ್ಟು ಇರ್ತಾರೆ. ಆ ತಾಯಿ ಮಹಿಮೆ ಅದು. ಶಕ್ತಿ ದೇವತೆಯ ದೇವಸ್ಥಾನದಲ್ಲಿ ನಾವು ನಿಂಬೆಹಣ್ಣು ದೀಪವನ್ನು ಬೆಳಗೋದ್ರಿಂದ ದೃಷ್ಟಿ ಎಲ್ಲ ಹೋಗುತ್ತೆ. ಆ ತಾಯಿಯ ಆಶೀರ್ವಾದ ನೋಡಿ, ಇಲ್ಲಿ ತಾಯಿಯ ಆಶೀರ್ವಾದವನ್ನು ಪಡ್ಕೊಂಬಿಡಿ, ಹೆಂಗೋ ಮಾಡಿಕೊಂಡು ನಿಮ್ಮ ಊರಲ್ಲಿ ನಿಮ್ಮ ಒಂದು ಮನೆ ದೇವತೆ ಆಗಿರ್ಬೋದು, ಗ್ರಾಮ ದೇವತೆ ಆಗಿರ್ಬೋದು, ಶಕ್ತಿ ದೇವತೆ, ಒಟ್ಟಿನಲ್ಲಿ ತಾಯಿಯ ಆಶೀರ್ವಾದವನ್ನು ಹೆಂಗಾನ ಮಾಡಿ ಪಡ್ಕೊಂಬಿಡಿ. ಆ ತಾಯಿ ಮಧ್ಯರಾತ್ರಿ 12 ಗಂಟೆಲೂ ಕೂಡ ಕಷ್ಟ ಇದೆ ಅಂದರೂ ಕೂಡ ಯಾವುದೋ ಒಂದು ರೂಪದಲ್ಲಿ ಬರ್ತಾಳೆ. ಇದು ಸತ್ಯ, ಇದು ಪಕ್ಕಾ ಸತ್ಯ ನಾನು ಹೇಳ್ತಾ ಇದ್ದೀನಿ. ಗುರುಗಳ ಆಶೀರ್ವಾದ ಕೂಡ ತುಂಬ ಮುಖ್ಯ. ಗುರುಗಳ ಆಶೀರ್ವಾದವನ್ನು ಪಡ್ಕೊಂಡು ಈ ಸೇವೆನ ಮಾಡ್ತೀರಾ ಅಂದರೆ ಎಲ್ಲರ ಒಂದು ಆಶೀರ್ವಾದ ನಿಮಗೆ ಸಿಕ್ಕಂಗೆ. ಅಲ್ಲಿ ಬನಶಂಕರಮ್ಮನ ದೇವಸ್ಥಾನದಲ್ಲಿ ನಾನು ಮಾಡಿದಾಗ ನನಗೆ 4 ವಾರದಲ್ಲೇ ನಾನೇನು ಅನ್ಕೊಂಡಿದ್ನೋ, ನನ್ನ ಕುಟುಂಬದಲ್ಲಿ ಏನೋ ಒಂದು ನಾನು ಕೇಳ್ಕೊಂಡಿದ್ದೆ ಅಂತ ಅಂದ್ಕೊಳ್ಳಿ, ಅದು ನನಗೆ 4 ವಾರದಲ್ಲೇ ಆಗಿದೆ. ಎಷ್ಟಾಗಿದೆ ಅಂತ ಅಂದರೆ ಒಂದು 90% ಆಲ್ರೆಡಿ ತಾಯಿ ಕೊಟ್ಟಿದ್ಲು. ನಾನು ಈಗಲೂ ಹೇಳ್ತಾ ಇದ್ದೀನಿ, ಆ ತಾಯಿ ಹತ್ರ ಕೇಳ್ಕೊಬೇಕಾದ್ರೆ ಮನಸ್ಸು ತುಂಬ ಇನ್ನೇನು ಕಣ್ಣೀರು ಬಂದಿಲ್ಲ ಅನ್ನೋದು ಬಿಟ್ಟರೆ ತುಂಬ ದುಃಖದಲ್ಲೇ ಕೇಳ್ಕೊಂಡಿದ್ದೆ. ತಾಯಿ ನಿನ್ನ ಸನ್ನಿಧಾನಕ್ಕೆ ಬಂದ್ಬಿಟ್ಟಿದ್ದೀನಮ್ಮ, ನೀನೇನೋ ಒಂದು ಮಾಡಬೇಕು ತಾಯಿ ಅಂತ. ಯಾಕಂದರೆ ರಾಯರೇ ಕಳಿಸಿದ್ರು ನಮ್ಮನ್ನು. ರಾಯರು ತಮ್ಮ ಭಕ್ತರನ್ನ ಏನು ಸೇವೆ ಮಾಡಿಸ್ಬೇಕಂತ ರಾಯರು ಗುರುಗಳಂತ ಅಂದರೆ ಏನಂದರೆ ನಮಗೆ ಎಲ್ಲ ರೀತಿಯ ದಾರಿಗಳನ್ನ ತೋರಿಸ್ತಾರೆ. ಸರಿ, ನೀ ಇದನ್ನು ಮಾಡು, ಇದನ್ನು ಮಾಡು ಅಂತ. ಈಗ ನಾವು ಮಂತ್ರಾಲಯಕ್ಕೆ ಹೋದರೂ ಕೂಡ ತಾಯಿ ಮಂಚಾಲಮ್ಮನ ದರ್ಶನ ಮಾಡಿಕೊಂಡೇ ರಾಯರ ದರ್ಶನವನ್ನು ಮಾಡ್ಕೋಬೇಕು. ಯಾಕಂದರೆ ಅಲ್ಲಿಯ ಗ್ರಾಮ ದೇವತೆ ತಾಯಿ. ರಾಯರೇ ಹೇಳ್ತಾರೆ, ಅಲ್ಲಿಗೆ ಹೋಗಿ ನಾವು ದರ್ಶನವನ್ನು ಮಾಡಿಕೊಂಡೇ ರಾಯರ ದರ್ಶನವನ್ನು ಮಾಡ್ಕೋಬೇಕು. ಹಾಗೆ ಈ ತಾಯಿಯ ಸೇವೆಯನ್ನು ನೀವು ರಾಹು ಕಾಲದಲ್ಲಿ ಮಾಡಿ, ನಿಂಬೆಹಣ್ಣು ದೀಪವನ್ನು 5 ವಾರನಾದರೂ ಕೂಡ ಮಾಡಿ. ಇದನ್ನು ದೇವಸ್ಥಾನದಲ್ಲೇ ಮಾಡುವಂಥದ್ದು. ನಿಂಬೆಹಣ್ಣಿನ ಸೇವೆನ ದೇವಸ್ಥಾನದಲ್ಲೇ ಮಾಡಿ, ಮನೇಲಿ ಮಾಡಬೇಡಿ, ದೇವಸ್ಥಾನದಲ್ಲೇ ಮಾಡಿ. ನಿಮ್ಮ ಕುಲದೇವರ ಹೆಸರನ್ನ ತಗೊಂಡು ದೀಪವನ್ನು ಹಚ್ಚುವಂಥದ್ದು. ತಾಯಿ ಒಳ್ಳೇದು ಮಾಡಮ್ಮ. ನೀವು ಮಾಡುವಂತಹ ಒಂದು ಡ್ರೈವಿಂಗ್ ಫೀಲ್ಡಲ್ಲಿರುವಂಥವ್ರಾಗಿರ್ಬೋದು, ಏನೆಲ್ಲ ಕೆಲಸ ಮಾಡ್ತಿರ್ತೀರಲ್ಲ, ಎಲ್ಲ ಇದರಲ್ಲೂ ಕೂಡ ನಿಮ್ಗೆ ಒಳ್ಳೇದಾಗಲಿ ಅಂತಲೇ ನಾನು ಕೇಳ್ಕೊತೀನಿ. ಯಾಕಂತ ಅಂದರೆ ಕಷ್ಟ ಅನ್ನುವಂಥದ್ದು ಒಬ್ರಿಬ್ಬರಿಗೆ ಬರುವಂಥದ್ದಲ್ಲ, ಹಲವಾರು ಜನಗಳಿಗೆ, ಅದರಲ್ಲೂ ಕೂಡ ಒಳ್ಳೆಯವರಿಗೆ ತುಂಬಾ ಕಷ್ಟ ಬರುವಂಥದ್ದಾಗಿರುತ್ತೆ. ಇಲ್ಲಿ ಕಲಿಯುಗದಲ್ಲಿ ಒಳ್ಳೆಯವರಿಗೆ ತುಂಬ ಕಷ್ಟಗಳು ಬರುತ್ತೆ. ಆದರೂ ಕೂಡ ಈ ಸಮಯದಲ್ಲಿ ನಾವು ಗುರುವಿನ ಸೇವೆನ ಮಾಡ್ತಾ ಇದ್ದೀವಲ್ಲ, ಅದೇ ನಮ್ಮ ಪುಣ್ಯ, ಅದೇ ನಮ್ಮ ಪುಣ್ಯ. ಗುರುವಿನ ಸೇವೆ ಎಲ್ಲರಿಗೂ ಕೂಡ ಸಿಗೋದಿಲ್ಲ, ನಿಜವಾಗ್ಲೂ ಸಿಗೋದಿಲ್ಲ. ಸಿಕ್ಕಿದೆ ಅಂದರೆ ನಮ್ಮೆಲ್ಲರ ಪುಣ್ಯ. ರಾಯರ ಆಶೀರ್ವಾದದಿಂದ ನೀವು ಮಾಡುವಂತಹ ಸೇವೆನಲ್ಲಿ ತಾಯಿಯ ಆಶೀರ್ವಾದದಿಂದ ಖಂಡಿತ ನೀವು ಸಕ್ಸಸ್ನ ಕಂಡೇ ಕಾಣ್ತೀರ. ಒಳ್ಳೇದಾಗಲಿ ಅಂತ ಹೇಳೋಗಿಂತ ಒಳ್ಳೇದಾಗುತ್ತೆ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಯಾಕಂದರೆ ಈ ಸೇವೆನ ನಾನು ಕೂಡ ಮಾಡಿದ್ದೀನಿ, ನನಗೂ ಕೂಡ ತುಂಬ ಅನುಭವ ಆಗಿದೆ, ಒಳ್ಳೇದು ಕೂಡ ಆಗಿದೆ. ಆ ತಾಯಿ ಬನಶಂಕರಮ್ಮ ನನಗೂ ಕೂಡ ಒಳ್ಳೇದು ಮಾಡಿದ್ದಾರೆ. ನಾನು ಕೂಡ ನಮ್ಮ ಮನೆ ದೇವರು ಗಂಗಮ್ಮನ ಒಂದು ಆಶೀರ್ವಾದವನ್ನು ಪಡ್ಕೊಂಡೇ ಸೇವೆನ ಮಾಡಿದ್ದು, ರಾಯರ ಒಂದು ಆಶೀರ್ವಾದವನ್ನು ಪಡ್ಕೊಂಡು ರಾಯರನ್ನ ಮನಸ್ಸಲ್ಲಿ ನೆನೆಸ್ಕೊಂಡೇ ಮಾಡಿದಂಥದ್ದು. ಆದರೆ ಆತ್ಮವಿಶ್ವಾಸವನ್ನು ಕಳ್ಕೊಳ್ಳದೆ ಬರೀ ಸೋಲೆ ಆಗ್ತಾಯಿದೆ ನನ್ನ ಜೀವನದಲ್ಲಿ ಅನ್ನೋದು ತಲೆಯಿಂದ ತೆಗೆದಾಕ್ಬಿಟ್ಟು ನಾನು ಕೂಡ ಮಾಡ್ತೀನಿ, ನನಗೂ ಕೂಡ ಒಳ್ಳೇದಾಗುತ್ತೆ, ನಾನು ದುಡಿಯೋದ್ರಲ್ಲೂ ಕೂಡ ಏನೋ ಒಂದು ಆಗುತ್ತೆ. ಇನ್ಮೇಲೆ ನಮ್ಮ ಕುಟುಂಬ ಕೂಡ ಇವಾಗೇನು ನಿಮ್ಮನ್ನು ನೋಡಿ ನಗ್ತಾ ಇದ್ದಾರಲ್ಲ, ಅವ್ರ ಮುಂದೆ ನೀವು ಹೆಂಗಿರ್ತೀರ ಅಂದರೆ ಅಟ್ಲೀಸ್ಟ್ ಅವ್ರ ನಗು ಬಂದಾಗತ್ತೆ, ಆ ರೀತಿ ಬದುಕ್ತೀರ. ನಗಬೇಕೋ ನಿಮ್ಮ ಗೆಲುವನ್ನ ನೋಡಿ ಅವ್ರು ಅಳಬೇಕು, ಅವ್ರಿಗೆ ಗೊತ್ತಾಗೋದಿಲ್ಲ. ಆ ಥರ ದೇವರು ನಿಮ್ಮನ್ನು ಮಾಡ್ತಾರೆ. ಆದರೆ ಈ ನಿಂಬೆಹಣ್ಣಿನ ಸೇವೆ ಇದೆ ಅಲ್ವಾ, ನಿಂಬೆಹಣ್ಣಿನ ದೀಪದ ಸೇವೆ ಇದೆಲ್ಲ ತುಂಬಾ ಒಂದು ಪವರ್ಫುಲ್ಲು. ನಂಬಿಕೆ ಇದ್ದರೆ ಮಾಡಿ, ನಾನು ಫೋರ್ಸ್ ಮಾಡ್ತಾ ಇಲ್ಲ. ಆದರೆ ನಾನು ಕೈ ಮುಗಿದು ಕೇಳ್ಕೊಳ್ಳೋದೇನಂತ ಅಂದರೆ, ಇದನ್ನು 9 ವಾರ ಮಾಡೋಕ್ಕಾಗಿಲ್ಲ ಅಂದರೂ ಕೂಡ 5 ವಾರನಾದರೂ ಕೂಡ ಮಾಡಿ. ಇನ್ನೂ ಒಂದು ರೀತಿ ದಾರಿ ಹೇಳ್ತೀನಿ ನಿಮಗೆ. ಇದನ್ನು ಸೇವೆ ಮಾಡೋಕ್ಕಾಗಿಲ್ಲ ಅಂದರೆ ನಿಮ್ಮ ಮನಸ್ಸಿಗೆ ಒಂದು ಸಮಯ ಅಂತ ಬರುತ್ತೆ. ತುಂಬ ಈ ಮಾತು ನೆನಪು ಬರುತ್ತೆ, ಈಗಲೂ ಕೂಡ ಹೇಳ್ತಾ ಇದ್ದೀನಿ, ಈ ಮಾತನ್ನ ನೆನಪಿಟ್ಕೊಳ್ಳಿ. ಈ ಸೇವೆನ ಮಾಡದೇ ಇರೋರ್ಗೂ ಕೂಡ ಈ ಮಾತು ನೆನಪು ಬರುತ್ತೆ. ನಿಮಗೇನಾದರೂ ತುಂಬ ಕಷ್ಟ ಅನ್ನಿಸ್ತಾ ಇದೆ, ತುಂಬ ಚೆನ್ನಾಗಿ ನಡೀತಾ ಇತ್ತು, ಅವಾಗ ಯಾವಾಗೋ ನಿನ್ನ ವಿಡಿಯೋ ನೋಡಿದ್ವಪ್ಪ ನಾವು, ನಮ್ಗೆ ಅನ್ನಿಸ್ತಾ ಇತ್ತು, ಆದರೆ ಮಾಡಿರಲಿಲ್ಲ, ನಾವು ಈಗೇನು ಮಾಡೋದು, 5 ವಾರನೇ ಮಾಡಬೇಕಾ ಅಂತ ಅಂದರೆ ತುಂಬ ದುಃಖ ಆಗಿತ್ತಂತ ಅಂದ್ಕೊಳ್ಳಿ. ಆ ವಾರದಲ್ಲಿ ನಿಮಗೇನೋ ಬುಧವಾರ ತುಂಬ ದುಃಖ ಆಗಿದೆ ಅಂದರೆ ಗುರುವಾರ ಒಂದಿನ ಬಿಟ್ಟು ಶುಕ್ರವಾರ ಒಂದಿನನಾದರೂ ಕೂಡ ತಾಯಿ ಶಕ್ತಿ ದೇವತೆಯ ದೇವಸ್ಥಾನದಲ್ಲಿ ಈ ನಿಂಬೆಹಣ್ಣಿನ ಸೇವೆನ ರಾಹು ಕಾಲದಲ್ಲಿ ಮಾಡಿಬನ್ನಿ. ಯಾರಿಂದ ದುಃಖ ಆಗ್ತಾಯಿದೆ, ಏನು ದುಃಖ ಆಗ್ತಾಯಿದೆ, ಈ ಒಂದಿನನಾದರೂ ಕೂಡ ಮಾಡಿ. ತಿಂಗಳಲ್ಲಿ 1 ಅಥವಾ 2 ದಿನ ಆದರೂ ಕೂಡ ಮಾಡ್ತಾ ಬನ್ನಿ ಈ ಸೇವೆನ ದೇವಸ್ಥಾನದಲ್ಲಿ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ದೇವಸ್ಥಾನದಲ್ಲಿ. ಮನೇಲಿ ಕಿತ್ತಾಟ ಇರೋದಿಲ್ಲ, ಗಂಡ ಹೆಂಡತಿ ಮಧ್ಯೆ ಮನಸ್ತಾಪಗಳಿರೋದಿಲ್ಲ, ಭಯ ಇರೋದಿಲ್ಲ. ಮೇನ್ ಹೇಳ್ತಾ ಇದ್ದೀನಿ, ಭಯ ಇರುತ್ತೆ, ನರ್ವಸ್ ಆಗ್ತಾ ಇರ್ತೀರ, ಯಾರ ಹತ್ರ ಕೂಡ ಹೇಳ್ಕೊಳಕ್ಕಾಗಿಲ್ಲ ಅಂದ್ರೂ ಕೂಡ ಒಳಗೊಳಗೆ ಏನೋ ಒಂಥರ ಭಯ, ಆತಂಕ, ಅಯ್ಯೋ ನನ್ನ ಜೀವನ ಹೆಂಗೆ, ಏನು ಜವಾಬ್ದಾರಿಗಳು ಹೆಂಗೆ, ವಿಪರೀತ ಭಯ. ಎಲ್ಲ ಕರೆಕ್ಟಾಗಿ ನಡೀತಾ ಇದೆ ಅಂದರೂ ಕೂಡ ನಿಮಗೆ ಭಯ, ನರ್ವಸ್ ಆಗಿಬಿಡ್ತೀರ. ಒಂದೊಂದು ಸಲ ಏನಾಗುತ್ತೆ ಅಂತ ಅಂದರೆ ಸುಮ್ಮನೆ ನಿಮಗೆ ಭಯ ಒಂದು ರೀತಿ, ಅದು ಹೇಳೋಕ್ಕೂ ಕೂಡ ನಿಮ್ಗಾಗಲ್ಲ. ಈ ಥರದ ಅನುಭವಗಳಾಗ್ತಿದ್ರು ಕೂಡ ಅದೆಲ್ಲವೂ ಕೂಡ ದೂರ ಹೋಗುತ್ತೆ, ಸರಿನಾ? ಪ್ರತಿಯೊಬ್ಬರು ಕೂಡ ಮಾಡಿ. ನಾನು ಹೇಳೋದ್ರಲ್ಲಿ ಏನಾದರೂ ನಿಮಗೆ ಒಂದಿಷ್ಟು ಡೌಟ್ಸ್ಗಳಿದ್ರು ಕಮೆಂಟ್ಸಲ್ಲೂ ಕೂಡ ಕೇಳಿ, ಖಂಡಿತ ರೆಸ್ಪಾನ್ಸ್ ಮಾಡ್ತೀನಿ. ಆದರೆ ಸ್ವಲ್ಪ ಡ್ಯೂಟಿಲಿದ್ದಾಗ ತಡ ಆಗುತ್ತೆ, ಕ್ಷಮೆ ಇರಲಿ ಆಯಿತಾ. ಆದರೆ ಮಾಡ್ತೀನಿ ನಾನು. ಪ್ರತಿಯೊಬ್ಬರು ಕೂಡ ಮಾಡಿ ಮಾ. ನನ್ನ ಎಲ್ಲ ಅಣ್ಣ ತಮ್ಮಂದಿರಿಗೂ ಕೂಡ ಹೇಳೋಕೆ ಇಷ್ಟಪಡ್ತೀನಿ, ನೀವು ಮಾಡಿ. ಯಾಕಂದರೆ ಡ್ರೈವರ್ಸ್ಗೂ ಕೂಡ ಯಾಕೆ ಹೇಳಿದೆ ಅಂತ ಅಂದರೆ, ಹಗಲು ರಾತ್ರಿ ಅಂದರೆ ಎಲ್ಲಿ ಬೇಕಲ್ಲಿ ಓಡಾಡ್ತೀರಾ. ದಯವಿಟ್ಟು ಕೂಡ ಇತ್ತೀಚೆಗೆ ಏನಾಗ್ತಾ ಇದೆ ಅಂದರೆ, ಎಲ್ಲ ರೀತಿಯ ವಾಹನಗಳು ಜಾಸ್ತಿ ಆಗಿರೋದ್ರಿಂದ ನಿಮ್ಗಳಿಗೆ ಬಾಡಿಗೆ ಸರಿಯಾಗಿ ಸಿಗದೇ ಇರೋದ್ರಿಂದ ಕುಟುಂಬ ನಡೆಸೋದು ಕೂಡ ತುಂಬ ಕಷ್ಟ ಆಗ್ತಾ ಇದೆ ಕೆಲವ್ರಿಗೆ. ಹೇಳ್ತಾ ಇದ್ದೀನಿ, ತುಂಬ ಜನಗಳನ್ನ ನೋಡಿದ್ದೀನಿ, ಯಾಕಂದರೆ ನಾನು ಅದೇ ಫೀಲ್ಡಲ್ಲಿ ಇದ್ದೀನಿ ಹೆಚ್ಚು ಕಮ್ಮಿ. ಸೊ ನನಗೂ ಕೂಡ ತುಂಬ ಅದರ ಅನುಭವ ಇದೆ, ಆಯಿತಾ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ನೋಡ್ತಾ ಇದ್ದೀನಿ. ನನ್ನ ಫ್ರೆಂಡ್ ಸರ್ಕಲ್ ಅಂತೂ ಆಲ್ಮೋಸ್ಟು ಡ್ರೈವರ್ಸೇ ಜಾಸ್ತಿ ಜನ ಕೂಡ ಇರೋದು. ಅವರು ಕೂಡ ವಿಡಿಯೋ ನೋಡ್ತಿರ್ತಾರೆ, ಅವ್ರಿಗೂ ಕೂಡ ಒಳ್ಳೆಯದಾಗಲಿ. ಈ ಒಂದು ಸೇವೆನ ಪ್ರತಿಯೊಬ್ಬರು ಕೂಡ ಮಾಡಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಪ್ರತಿಯೊಬ್ಬರಿಗೂ ಕೂಡ ಒಳ್ಳೆಯದಾಗಲಿ. ನಮಸ್ಕಾರ.